ಯಾವ ಜನುಮದ ಗೆಳತಿ ನನ್ನ
ಒರಿಜಿನಲ್ ಸಿಂಗರ್ ಮುಂದೆ ಹಾಡೋದು is not easy. ಅದು Hemanth sir. How many years in the industry sir?
25ನೇ ವರ್ಷಕ್ಕೆ ಕಾಲಿಡ್ತಾ ಇಲ್ಲ.
ಜೊತೆಗೆ ಇದ್ದರೆ ಗೆಲ್ಲುವೆ.
ಡಿ ಬಾಸ್ ಅಭಿಮಾನಿ ಡೈಲಾಗ್ ಹೇಳಿಲ್ಲ ಅಂದ್ರೆ ಹೆಂಗೆ?
ಆಣೆ ನಡೆದಿದ್ದೆ ದಾರಿ, ತಾಕತ್ತಿದ್ರೆ ಕಟ್ಟಾಕು. ಜೈ ಡಿ ಬಾಸ್.
ಯಾವ ಜನುಮದ ಗೆಳತಿ ನನ್ನ
ಒರಿಜಿನಲ್ ಸಿಂಗರ್ ಮುಂದೆ ಹಾಡೋದು is not easy. ಅದು Hemanth sir. How many years in the industry sir?
25ನೇ ವರ್ಷಕ್ಕೆ ಕಾಲಿಡ್ತಾ ಇಲ್ಲ.
ಜೊತೆಗೆ ಇದ್ದರೆ ಗೆಲ್ಲುವೆ.
ಡಿ ಬಾಸ್ ಅಭಿಮಾನಿ ಡೈಲಾಗ್ ಹೇಳಿಲ್ಲ ಅಂದ್ರೆ ಹೆಂಗೆ?
ಆಣೆ ನಡೆದಿದ್ದೆ ದಾರಿ, ತಾಕತ್ತಿದ್ರೆ ಕಟ್ಟಾಕು. ಜೈ ಡಿ ಬಾಸ್.
ಯಾವ ಜನುಮದ ಗೆಳತಿ ನನ್ನ
ಒರಿಜಿನಲ್ ಸಿಂಗರ್ ಮುಂದೆ ಹಾಡೋದು is not easy. ಅದು Hemanth sir. How many years in the industry sir?
25ನೇ ವರ್ಷಕ್ಕೆ ಕಾಲಿಡ್ತಾ ಇಲ್ಲ.
ಜೊತೆಗೆ ಇದ್ದರೆ ಗೆಲ್ಲುವೆ.
ಡಿ ಬಾಸ್ ಅಭಿಮಾನಿ ಡೈಲಾಗ್ ಹೇಳಿಲ್ಲ ಅಂದ್ರೆ ಹೆಂಗೆ?
ಆಣೆ ನಡೆದಿದ್ದೆ ದಾರಿ, ತಾಕತ್ತಿದ್ರೆ ಕಟ್ಟಾಕು. ಜೈ ಡಿ ಬಾಸ್.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು public impact, ಜನಶಕ್ತಿಯೇ ನಿರ್ಣಾಯಕ.